ಫ್ರೆಂಡ್, ಇತ್ತೀಚೆಗೆ ಬಹಳ ಜನ ಮೊಬೈಲ್ ಅನ್ನ ಕಳ್ಕೊಂತಿದ್ದಾರೆ ಫ್ರೆಂಡ್. ಟೋಟಲ್ ಆಗಿ ಈ ಒಂದು ಕಳ್ಕೊಳೋಕೆ ಕಾರಣಗಳು ಏನು, ಯಾವ ಒಂದು ಮೂಮೆಂಟ್ ಅಲ್ಲಿ ನಿಮ್ಮ ಒಂದು ಮೊಬೈಲ್ ಜಾಸ್ತಿ ಕಳುವಾಗುವಂತ ಚಾನ್ಸಸ್ ಇರುತ್ತೆ ಅನ್ನೋದು ಕೂಡ ಈ ಒಂದು ವಿಡಿಯೋದಲ್ಲಿ ಸ್ವಲ್ಪ ಕ್ಲಿಯರಿಟಿ ಕೊಡ್ತಾ ಇರ್ತೀನಿ ಫ್ರೆಂಡ್. ಟೋಟಲ್ ಆಗಿ ಫ್ರೆಂಡ್, ನೀವ್ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿದಿನನೂ ಕೂಡ ನಿಮಗೆ ನೋಟಿಫಿಕೇಶನ್ ಮೂಲಕ ತಲುಪುತ್ತೆ ಫ್ರೆಂಡ್. ಟೋಟಲ್ ಆಗಿ ನಿಮ್ಮ ಒಂದು ಮೊಬೈಲ್ ಕಳೆಯೋದು ಯಾವ ಒಂದು ಜಾಗದಲ್ಲಿ ಅಂತ ಹೇಳ್ತೀನಿ ಫ್ರೆಂಡ್. ಈ ಒಂದು ಜಾಗದಲ್ಲಿ ನೀವು ಕೇರ್ಫುಲ್ ಆಗಿರಬೇಕು, ಯಾವ ರೀತಿ ಇರೋದು ಕೂಡ ಕಂಪ್ಲೀಟ್ ಆಗಿ ತಿಳಿಸ್ತೀನಿ ಫ್ರೆಂಡ್. ಟೋಟಲ್ ಆಗಿ ಇಲ್ಲಿ ಮೇನ್ ರೀಸನ್, ಮೊಬೈಲ್ ಕಳ್ಕೊಳಕ್ಕೆ ಮೇನ್ ರೀಸನ್, ಬಹಳ ಜನ ಎಲ್ಲಿ ಸೇರ್ತಾರಲ್ಲೋ, ಬಹಳ ಜನ ಎಲ್ಲಿ ಸೇರ್ತಾರಲ್ಲೋ ಅಲ್ಲಿ ನಿಮ್ಮ ಒಂದು ಮೊಬೈಲ್ ಕಳ್ಕೊಳ್ಳುವಂತ ಚಾನ್ಸಸ್ ಇರುತ್ತೆ ಫ್ರೆಂಡ್. ಹೇಗಪ್ಪ ಅಂದ್ರೆ, ಟೋಟಲ್ ಆಗಿ ಈಗ ಯಾವುದೇ ಒಂದು ಪ್ರೋಗ್ರಾಮ್ ನಡೀತಾ ಇದೆ, ಮದುವೆ ನಡೀತಾ ಇದೆ ಅಂತ ತಿಳ್ಕೊಳ್ಳಿ. ಬಹಳ ಜನ ಸೇರಿರುವಂತ ಮೂಮೆಂಟ್ ಎಲ್ಲಿಲ್ಲಪ್ಪ ಅಂದ್ರೆ, ಒಂದು ಸಂತೆಯಲ್ಲಿ, ಒಂದು ಯಾವುದೇ ಒಂದು ಫಂಕ್ಷನ್ ಅಲ್ಲಿ, ಆಮೇಲೆ ಯಾವುದೇ ಒಂದು ಸಮಾರಂಭದಲ್ಲಿ, ಹಾಗೆ ನೀವು ಟ್ರಾವೆಲ್ ಮಾಡುವಾಗ, ಹಾಗೆ ನೀವು ನಿಮ್ಮ ಒಂದು ಮೊಬೈಲ್ ಇಟ್ಟು ಟೀ ಕುಡಿಯುವಾಗ ಅಥವಾ ಊಟ ಮಾಡುವಾಗ ಹೋಟೆಲಲ್ಲಿ, ಅವಾಗ ಕೂಡ ಬಹಳ ಕಳುವಾಗಂತ ಚಾನ್ಸಸ್ ಇರುತ್ತೆ ಫ್ರೆಂಡ್. ಟೋಟಲ್ ಆಗಿ ಈ ರೀತಿ ಜಾಗದಲ್ಲಿ ನೀವು ಹೇಗಿರ್ಬೇಕಪ್ಪ ಅಂದ್ರೆ, ನೀವು ನಿಮ್ಮ ಒಂದು ಮೊಬೈಲ್ನ ನೀವು ಸಂತೆಯಲ್ಲಿ ಆಯ್ತು, ಹಾಗೆ ಬಹಳ ಜನ ಸೇರಿ ಇದ್ದಂತ ಸ್ಥಳದಲ್ಲಾಯ್ತು, ನೀವು ಮೊಬೈಲ್ನ ಇಲ್ಲಿ ಇಟ್ಕೋಬಾರ್ದು ಯಾವತ್ತು. ಇಲ್ಲಿ ಇಟ್ಕೊಂಡ್ರೆ ನಿಮ್ಮ ಮೊಬೈಲ್ 100% ಕಳು ಹೋಗುತ್ತೆ ಫ್ರೆಂಡ್. ಯಾಕಪ್ಪ ಅಂದ್ರೆ ಇಲ್ಲಿ ಆರಾಮಾಗಿ ಮೊಬೈಲ್ ಎತ್ತುವಂತ ಚಾನ್ಸಸ್ ಇರುತ್ತೆ ಫ್ರೆಂಡ್. ಹಾಗಾಗಿ ನಿಮ್ಮ ಒಂದು ಮೊಬೈಲು ನಿಮ್ಮ ಪ್ಯಾಂಟ್ ಜೇಬಲ್ಲೇ ಇಟ್ಕೋಬೇಕು ಫ್ರೆಂಡ್. ಅಲ್ಲಿ ಇಟ್ಕೊಂಡ್ರೆ ಅಷ್ಟು ಸುಲಭವಾಗಿ ನಿಮ್ಮ ಮೊಬೈಲ್ನ ಯಾರು ಕೂಡ ಮುಟ್ಟೋಕ್ಕಾಗಲ್ಲ. ಯಾಕಂದ್ರೆ ನೀವು ಹಾಕೊಂಡಿರುವಂತ ಪ್ಯಾಂಟ್ ಟೈಟ್ ಇದ್ರೂ ಕೂಡ ಅವರು ತಕ್ಕೊಳ್ಳುವಂತ ಚಾನ್ಸಸ್ ಕೂಡ ಗೊತ್ತಾಗತ್ತೆ. ಲೂಸು ಇದ್ರೂ ಕೂಡ ಅವರು ಕೈ ಹೆಟ್ಟಿ ತಕೋಬೇಕು ಫ್ರೆಂಡ್. ಟೋಟಲ್ ಹಾಕಿ ಕೈ ಇಲ್ಲಿ ತನಕ ಹೋಗ್ಬೇಕು, ಅವರ ಒಂದು ಕೈ ಇಲ್ಲಿ ತನಕ ಜೇಬಲ್ಲಿ ಹೋದ್ರೆ ಮಾತ್ರ ಮೊಬೈಲ್ ಸಿಗುತ್ತೆ. ಅವಾಗ ನಿಮ್ಗೆ ಎಕ್ದಮ್ ಗೊತ್ತಾಗುತ್ತೆ ಫ್ರೆಂಡ್. ನೀವು ಇಲ್ಲಿ ಇಟ್ಕೊಂಡ್ರೆ ಮೇಲಿರುತ್ತೆ ಮೊಬೈಲ್, ಜಸ್ಟ್ ಎರಡೇ ಬಟ್ನಲ್ಲಿ ಹಿಂಗೆ ಎತ್ತಿದ್ರೆ ಮುಗೀತು, ನಿಮ್ಮ ಒಂದು ಮೊಬೈಲ್ ಆರಾಮಾಗಿ ಕಳು ಮಾಡ್ತಾರೆ ಫ್ರೆಂಡ್. ಕಳು ಮಾಡೋರ್ಗೆ ಈಸಿ ಆಗುವಂತ ಸ್ಥಳ ಅಂದ್ರೆ ಇದು. ಆಮೇಲೆ ಇಲ್ಲಿ ಅಷ್ಟು ಸುಲಭವಾಗಿ ಹೋಗಲ್ಲ. ಇಲ್ಲಿ ಹೋಗ್ಬೇಕು ಅಂದ್ರೆ ನಿಮ್ಮ ಮೊಬೈಲು ನಿಮ್ಮ ಜೇಬ್ ಬಿಟ್ಟು ಮೇಲೆ ಬಂದಾಗ ಅಲ್ಲಿ ಜಸ್ಟ್ ಕೈ ಇಟ್ಟು ಮೊಬೈಲ್ ಸಿಗುತ್ತೆ, ಅವಾಗ ತಗೊಂತಾರೆ ಫ್ರೆಂಡ್. ಹಾಗಾಗಿ ನೀವು ಈ ಒಂದು ವಿಚಾರದಲ್ಲಿ ನೀವು ಕರೆಕ್ಟ್ ಆಗಿ ಇರಬೇಕು. ಆಮೇಲೆ ನೀವು ಮೊಬೈಲ್ ಇಟ್ಟು ಟೀ ಕುಡಿಯೋದಾಗ್ಲಿ, ಹಾಗೆ ಹೋಟೆಲಲ್ಲಿ ನಾಷ್ಟ ಆಯ್ತು, ಊಟ ಆಯ್ತು ಮಾಡೋ ಟೈಮ್ನಲ್ಲಿ ಇಟ್ಟು ನೀವು ಹೋಗ್ಬಿಡ್ತೀರ. ಹೋಗ್ಬಿಟ್ಟಾಗ ಅಲ್ಲಿ ಹೋಟೆಲ್ನವರು ಯಾರು ನೋಡಿ ಅಂದ್ರೆ ನಿಮ್ಮ ಮೊಬೈಲ್ ಸಿಗುತ್ತೆ. ಯಾಕಂದ್ರೆ ಅವ್ರು ತೆಗೆದು ಇಟ್ಟು ಅಂತಾರೆ, ಯಾರು ಕಸ್ಟಮರ್ ಬಿಟ್ಟು ಹೋಗಿದ್ದಾರೆ, ಅವರು ಬಂದು ಕೇಳ್ತಾರೆ ಅಂತ ತಗೊಂಡಿರ್ತಾರೆ. ಅಕಸ್ಮಾತ್ ಬೇರೆಯವರು ಅದನ್ನ ನೀವು ಇಟ್ಟಿರುವಂತ ಮೊಬೈಲ್ ಇಟ್ಟು ಹೋಗಿ <clears throat> ನೀವು ಹೋಗಿರ್ತಿರಲ್ಲ, ಮೊಬೈಲ್ ಇಟ್ಟು ಟೇಬಲ್ ನಲ್ಲಿ ಹೋಗಿರ್ತಿರಲ್ಲ, ಬೇರೆಯವರು ಯಾರು ಬೇರೆ ಟೇಬಲ್ ಅಲ್ಲಿ ಕುಂತಿರೋರು ಈ ಒಂದು ಮೊಬೈಲ್ ತಗೊಂಡಂತ ಚಾನ್ಸಸ್ ಇರುತ್ತೆ. ತಗೊಂಡ್ರು ಆದ್ರೂ ಆ ಒಂದು ಹೋಟೆಲ್ ಅಲ್ಲಿ CC camera ಇದ್ರು ಕೂಡ ಕಷ್ಟ ಸಿಗೋದು. ಯಾಕಪ್ಪ ಅಂದ್ರೆ ಇವ್ರು ತಗೊಂಡಿದ್ದಾರೆ, ಆದ್ರೆ ಇವ್ರನ್ನ ಎಲ್ಲಿ ಅಂತ ಹುಡುಕ್ತೀರಾ? ಆಮೇಲೆ ನೀವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರು ಕೂಡ ಅಲ್ಲಿ ಮತ್ತೆ ನಿಮಗೆ ಅಲ್ಲಿ ಹುಡ್ಕೋಕೆ ಸ್ವಲ್ಪ ಕೂಡ ಟೈಮ್ ಬೇಕು. ಆಮೇಲೆ ಅಷ್ಟು ಒಳಗೆ ಆ ಮೊಬೈಲ್ ತಗೊಂಡವನು ಏನ್ ಬೇಕಾದ್ರೂ ಮಾಡುವಂತ ಚಾನ್ಸಸ್ ಇರುತ್ತೆ ಫ್ರೆಂಡ್. ಹಾಗಾಗಿ ನೀವು ನಿಮ್ಮ ಒಂದು ಮೊಬೈಲ್ನ ಹೋಟೆಲ್ನಲ್ಲಿ ಟೀ ಕುಡಿಯುವಾಗ ಯಾವತ್ತೂ ಕೂಡ <clears throat> ನೋಡ್ಕೊಂಡು ಕೈಯಲ್ಲಿ ಇಟ್ಕೊಂಡು ಮತ್ತೆ ಜೇಬಲ್ಲಿ ಇಟ್ಕೊಳ್ಳಿ. ಆದ್ರೆ ಅಲ್ಲೇ ಸೈಡ್ ಇಟ್ಟು ನೀವು ಈ ರೀತಿ ಮಾಡೋದು ತಪ್ಪಾಗುತ್ತೆ ಫ್ರೆಂಡ್. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ ಅಂತ ತಿಳಿಸಿದ್ದೀನಿ. ಆಮೇಲೆ ಟ್ರಾವೆಲ್ ಮಾಡುವಾಗ ಕಿಟಕಿಯಲ್ಲಿ ಮೊಬೈಲ್ ಯೂಸ್ ಮಾಡೋದು, ಟ್ರೈನಲ್ಲಿ ಹೋಗ್ಬೇಕಾದ್ರೆ ಮೊಬೈಲ್ ಯೂಸ್ ಮಾಡ್ಬೋದು, ಅಲ್ಲಿ ಕೂಡ ಬೀಳುವಂತ ಚಾನ್ಸಸ್ ಇರುತ್ತೆ. ಟ್ರೈನಲ್ಲಿ ಕೂಡ ಕೈ ತಪ್ಪಿ ಕೆಳಗೆ ಬಿದ್ದರೆ ಅಲ್ಲಿ ಕೂಡ ಸಿಗೋಲ್ಲ. ಆಮೇಲೆ ಯೂಸ್ ಮಾಡ್ಬೇಕಾದ್ರೆ ಯಾರಾದ್ರೂ ಸಡನ್ಲಿ ಕಿಟಕಿಯಲ್ಲಿ ತಗೊಂಡು ಓಡಿದ್ರೆ ಅದು ಕೂಡ ನಿಮ್ಮ ಒಂದು ಮೊಬೈಲ್ ಹೋಗುತ್ತೆ. ಹಾಗಾಗಿ ನೀವು ಇಂಥ ಜಾಗದಲ್ಲಿ ಭಾರಿ ಕೇರ್ಫುಲ್ ಆಗಿರ್ಬೇಕು. ನನಗನ್ಸುತ್ತೆ ಹೊರಗಡೆ ಹೋದಾಗ ಜಾಸ್ತಿ ಮೊಬೈಲ್ನ ನೋಡಬಾರ್ದು. ಜಸ್ಟ್ ಕೆಲಸ ಇದೆಯಾ, ಇಂಪಾರ್ಟೆಂಟ್ ಇದೆ ಅಷ್ಟೇ ನೋಡಬೇಕು. ಅಥವಾ ಟ್ರಯಲ್ ಮಾಡುವಾಗ ಕೈಯಲ್ಲೇ ಇಟ್ಕೋಬೇಕು, ಕೆಲಸ ಆದ್ಮೇಲೆ ಮತ್ತೆ ಜೇಬ್ನಲ್ಲೇ ಇಟ್ಕೋಬೇಕು. ಹಾಗಾದ್ರೆ ಮಾತ್ರ ನಿಮ್ಮ ಮೊಬೈಲ್ ಇರುತ್ತೆ. ನೀವು ಟ್ರೈನಲ್ಲಿ ನಾ ಚಾರ್ಜ್ ಇಕ್ತೀನಿ, ನಾನು ಪಕ್ಕದಲ್ಲಿ ಇಟ್ಕೊಂಡು ಕೂತ್ಕೊಂತೀನಿ, ಜೇಬಲ್ಲಿ ಇಟ್ಕೊಂಡು ಮಲಗ್ತೀನಿ ಅನ್ನೋದು ತುಂಬಾನೇ ಕಷ್ಟ ಫ್ರೆಂಡ್. ಟೋಟಲ್ ಆಗಿ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ಗೆ ತಿಳಿಸಿದ್ದೀನಿ ಫ್ರೆಂಡ್. ಭಾಳ ಜನ ಟಾರ್ಗೆಟ್ ಮಾಡೋದು, ಕಳು ಮಾಡೋದು ಯಾವಾಗಪ್ಪ ಅಂದ್ರೆ ಭಾಳ ಜನ ಸೇರಿದಾಗ, ಸಮಾರಂಭದಲ್ಲಿ ಭಾಳ ಜನ ಸೇರಿರ್ತೀರಾ, ಮದುವೆಯಲ್ಲಿ, ಏನೋ ಫಂಕ್ಷನ್ನಲ್ಲಿ, ಸಂತೆಯಲ್ಲಿ ಈ ರೀತಿ ಭಾಳ ಆಗ್ತಾ ಇದೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ ಅಂತ ತಿಳಿಸಿದ್ದೀನಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಥ ವಿಷಯ ಟೇಕ್ ಕೇರ್, ಬಾಯ್.